ವೀಕ್ಷಕರೇ, ಇಂದು ಜೂನ್ 5 ವಿಶ್ವ ಪರಿಸರ ದಿನಾಚರಣೆ. ನಾವೆಲ್ಲ ಈ ದಿನವನ್ನು ನಾಮಕಾವಸ್ಥೆಗೆ ಆಚರಿಸುವ ಗೋಜಲ್ಲಿದ್ದೇವೆ. ಲೈಕ್, ಫೋಟೋ ಪೋಸ್ ಕೊಟ್ಟು ಫಾರ್ಮಾಲಿಟಿಗೆ ಒಂದು ಸಸಿ ನೆಟ್ಟು ನಾವು ಪರಿಸರ ದಿನಾಚರಣೆ ಆಚರಿಸಿದ್ವಿ ಅನ್ನುವಂಥ ದಿನಮಾನಗಳಲ್ಲಿ ನಾವಿದ್ದೇವೆ. ಆದರೆ ಕೆಲ ಶಾಲಾ ಕಾಲೇಜುಗಳಲ್ಲಿನ ಪರಿಸರ ಆ ರೀತಿ ಇಲ್ಲ. ಮಕ್ಕಳಲ್ಲಿ ಪರಿಸರ ಸಂಬಂಧಿಸಿದ ಜಾಗೃತಿ, ತಿಳುವಳಿಕೆ ಜೊತೆಗೆ ಪ್ರಾಯೋಗಿಕ ವಿಚಾರಗಳನ್ನು ಮಕ್ಕಳ ಮನಸ್ಸಲ್ಲಿ ತುಂಬುವ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದಾರೆ. ಅಂತಹದ್ದೊಂದು ಘಟನೆಯನ್ನು ನಾನು ಇಂದು ನಿಮ್ಮ ಜೊತೆ ಹಂಚಿಕೊಳ್ಳಲು ಬಯಸುತ್ತೇನೆ. ಹೌದು, ನಾನಿಂದು ನಮ್ಮ ಕಚೇರಿ ಕಡೆ ಬರುವ ವೇಳೆ ಒಂದಷ್ಟು ಮಕ್ಕಳು, ಶಾಲಾ ಶಿಕ್ಷಕರು ಉರಿಯುವ ಬಿಸಿಲಲ್ಲೇ ಒಂದಷ್ಟು ಭಿತ್ತಿಪತ್ರ ಹಿಡಿದು ಸಾರ್ವಜನಿಕ ಜಾಥಾ ನಡೆಸ್ತಾ ಇದ್ರು. ನಾನು ಕೂಡಲೇ ಜಾಥಾ ಕಡೆ ಹೆಜ್ಜೆ ಹಾಕಿ ಆ ಜಾಥಾ ನಡೆಸುವ ಶಾಲೆಯ ಮಕ್ಕಳ ಮನಸ್ಥಿತಿ, ವಸ್ತುಸ್ಥಿತಿ ತಿಳಿಯುವ ಯತ್ನ ನಡೆಸಿದೆ. ಹೌದು ವೀಕ್ಷಕರೇ, ತುಮಕೂರು ಹೊರವಲಯದ ದೇವರಾಯಪಟ್ಟಣ ವ್ಯಾಪ್ತಿಯ ಅಕ್ಕತಂಗಿ ಕೆರೆ ಬಳಿ ಇರುವ ವಿದ್ಯಾ ಶಿಕ್ಷಣ ಸಂಸ್ಥೆಯ ಮಕ್ಕಳು ಪರಿಸರ ದಿನಾಚರಣೆಯ ಅಂಗವಾಗಿ ಜಾಗೃತಿ ಅಭಿಯಾನದಲ್ಲಿ ಭಾಗಿಯಾಗಿದ್ರು. ಮಕ್ಕಳು ಪರಿಸರ ಜಾಗೃತಿಯ ಸ್ಲೋಗನ್ ಕೂಗುತ್ತಾ ಇದ್ರು. ಶಾಲಾ ಮಕ್ಕಳು, ಶಿಕ್ಷಕರು ಹಸಿರು ಹೊಂದಿರುವ ಡ್ರೆಸ್ ಧರಿಸಿದ್ದು ಕೂಡ ವಿಶೇಷವಾಗಿತ್ತು. ಈ ಶಾಲೆಯ ಸುತ್ತಮುತ್ತ ಕೂಡ ಹಸಿರ ಕಾನನ ಇರೋದು ಮತ್ತೊಂದು ವಿಶೇಷ. ಇವತ್ತಿನ ಪರಿಸರ ದಿನಾಚರಣೆ ಕುರಿತಂತೆ ಶಾಲೆಯ ಆಡಳಿತ ಮಂಡಳಿ ಹಾಗೂ ಶಿಕ್ಷಕರು ಜೊತೆಗೆ ಮಕ್ಕಳು Belagere Newsಗೆ ಪ್ರತಿಕ್ರಿಯೆ ನೀಡಿದ್ದು ಹೀಗೆ.
ಅರ್ಜುನ್ ಅಂತ ಸರ್.
ಅರ್ಜುನ್, ಇವತ್ತೇನು ಸೆಲೆಬ್ರೇಟ್ ಮಾಡ್ತಿದ್ರಿ?
ಇವತ್ತು ವರ್ಲ್ಡ್ ಎನ್ವಿರಾನ್ಮೆಂಟ್ ಡೇ, ವಿಶ್ವ ಪರಿಸರ ದಿನಾಚರಣೆ ಆಚರಿಸ್ತಾ ಇದ್ದೀವಿ.
ಓಕೆ,
ನಮ್ಮ ಕಟಿಂಗ್
ಎಲ್ಲ ಮಕ್ಕಳಲ್ಲಿ ಒಂದು ಈ ಅವೇರ್ನೆಸ್ಸು ಬರಬೇಕಲ್ವ?
ಇವತ್ತು ಜೂನ್ 5ನೇ ತಾರೀಕಾಗಿರೋದ್ರಿಂದ ಪ್ರತಿ ವರ್ಷನೂ ವರ್ಲ್ಡ್ ಎನ್ವಿರಾನ್ಮೆಂಟ್ ಡೇ ಕಂಡಕ್ಟ್ ಮಾಡ್ತಾ ಇದ್ದೀವಿ. ಇವತ್ತಿನ ಸ್ಪೆಷಲ್ ಡೇ ಏನು ಅಂತಂದರೆ, ಇವತ್ತೊಂದಿನ ಮಾತ್ರ ಇರೋದು ಅಂಥದ್ದಲ್ಲ, ಪ್ರತಿ ದಿನ ಕೂಡ ನಾವು ನಮ್ಮ ಜೀವನ ಶೈಲಿಗೆ ನಮಗೆ ಬೇಕಾಗಿರೋಂಥ ಆಕ್ಸಿಜನ್ನು, ನಮಗೆ ಬೇಕಾಗಿರುವಂತಹ ಪರಿಸರದ ಇನ್ವಾಲ್ವ್ಮೆಂಟ್ ತಗೋಬೇಕು ಅಂತ ಅಂದರೆ ನಾವು ಪ್ರತಿದಿನವೂ ಮರ ಗಿಡಗಳನ್ನ ಕಾಪಾಡಬೇಕಾಗತ್ತೆ. ಸೊ ಇದು ನಮ್ಮ ಜವಾಬ್ದಾರಿ. ಇವತ್ತೊಂದಿನ ನಾವು ಜಾಥಾ ಮಾಡ್ತೀವಿ ಅಂತ ಅಂದರೆ ಎಷ್ಟೋ ಜನಕ್ಕೆ ಇದರ ಅರಿವಿರೋದಿಲ್ಲ. ಅರಿವು ಯಾಕಿರೋದಿಲ್ಲ ಅಂತಂದರೆ ಅವ್ರವ್ರದ್ದೇ ಆದಂಥ ಬ್ಯುಸಿ ಶೆಡ್ಯೂಲಲ್ಲಿ ಎಂಗೇಜ್ ಆಗಿರ್ತಾರೆ. ಮತ್ತು ಈಗ ಎಕ್ಸಾಂಪಲ್ಲು, ಯಾವುದೋ ಮನೆ ಕಟ್ಟಬೇಕು ಅಥವಾ ಬಿಲ್ಡಿಂಗ್ ಕಟ್ಟಬೇಕು ಅನ್ನೋದ್ರಲ್ಲೆಲ್ಲ ಇರ್ತಾರೆ. ಅಂಥ ಟೈಮಲ್ಲಿ ಅವ್ರುಗಳಿಗೆ ಗಿಡಗಳ್ನು ಬೆಳೆಸ್ಬೇಕು ಅನ್ನೋದು, ಎಷ್ಟೋ ಗಿಡಗಳ್ನ ಕಡಿದ್ಬಿಟ್ಟು ಅದು.
ಅಲ್ಲ ಸರ್, ಈ ಬಿಜಿ ಶೆಡ್ಯೂಲಲ್ಲಿ ಮನುಷ್ಯ ಏನಾಗಿದ್ದಾನೆ, ತನ್ನ ರಿಕ್ವೈರ್ಮೆಂಟ್ ಏನು, ನಾನು ವಾಸ ಮಾಡಲಿಕ್ಕೆ ಪರಿಸರ ಶುದ್ಧವಾಗಿರಬೇಕು ಅನ್ನೋದು, ಅದು ಸಹಜವಾದ ಕ್ರಿಯೆ, ಅದನ್ನೇ ಮೈ ಮರ್ತಿದ್ದಾನೆ.
ಹಾಂ, ಹೌದು ಹೌದು ಹೌದು
ಹಾಗಾಗಿ ಈಗಿನ ಮಕ್ಕಳಲ್ಲೂ ಕೂಡ ಒಂದು ಅವೇರ್ನೆಸ್ ಆಗಬೇಕಲ್ವ, ಆ ನಿಟ್ಟಿನಲ್ಲೂ ನೀವು.
ಹೌದು. ಸೊ ಹೌದು, ಸೊ ನಮ್ಮ ಮಕ್ಕಳಲ್ಲೂ ಈ ಈ ಏಜ್ ಮಕ್ಕಳುಗಳಿಗೆ ನಾವು ಇದನ್ನು ಪ್ರತಿ ವರ್ಷನೂ ಇದನ್ನು ಇಂಟ್ರೊಡ್ಯೂಸ್ ಮಾಡಿ ಮತ್ತು ಅವ್ರಿಗೆ ಕಲಿಸ್ಕೊಟ್ರೆ ಅವ್ರ ಮುಂದಿನ ಜೀವನದಲ್ಲಿ ಅದನ್ನು ಕಲ್ತ್ಕೊತಾರೆ.
ಹ್ಞೂ
ನಮ್ಮ ಶಾಲೆಯಲ್ಲಿ ಈ ಥರ ಮಾಡಿದರು ಮತ್ತು ಈ ಥರ ಕಲಿಸ್ಕೊಟ್ಟಿದ್ರು, ಈ ಥರದ್ದೆಲ್ಲನೂ ಅವ್ರು ನೆನಪಿಸ್ಕೊತಾರೆ ಮತ್ತು ಅದನ್ನು ಕಾಪಾಡ್ಕೊಂಡು ಹೋಗೋ ನೆಕ್ಸ್ಟು ಮುಂದಿನ ಜನ್ರೇಷನಿಗೆ ಇದೇ ಮಕ್ಕಳುಗಳೇ ನಮ್ಮನ್ನು ಕಾಪಾಡಬೇಕಾಗಿರೋದು.
ಇದು ಪ್ರೊಸೆಷನ್ಗೆ ಅಷ್ಟೇ ಸೀಮಿತ ಆಗಬಾರ್ದಲ್ವಾ?
ಇದು ಪ್ರೊಸೆಷನಲ್ಲಿ ಮಾತ್ರ ಆಗಬಾರ್ದು. ನಾವು ಈಗ ಪ್ರತಿ ನಿಮ್ಮಂಗೆ ಸುಮಾರು ಜನ ಪಬ್ಲಿಕ್ಕು ಎಲ್ಲರೂ ಅಬ್ಸರ್ವ್ ಮಾಡ್ತಿರ್ತಾರೆ. ಸೊ ಅದರಲ್ಲಿ ಏನು ಇಂಪಾರ್ಟೆನ್ಸ್, ಏನು ವಿಶೇಷತೆ ಅನ್ನೋದು ಗೊತ್ತಾಗಬೇಕು. ಅದೊಂದು ನಮ್ಮ ಶಾಲೆಯಿಂದ ನಾವು ಮಾಡ್ತಾ ಇದ್ದೀವಿ.
ನಿಮ್ಮ ವರ್ಷ ಪ್ರತಿ ವರ್ಷ ನಿಮ್ಮ ಶಾಲೆಯಲ್ಲಿ ಇದಾಗುತ್ತೆ,
ಪ್ರತಿ ವರ್ಷವೂ ಆಚರಿಸ್ತೀವಿ. ನಮಗೆ ತುಂಬ ಖುಷಿ ಕೊಡೋ ವಿಚಾರ ಏನು ಅಂತಂದರೆ, ನಮ್ಮ ಸಂಸ್ಥೆಯ ಸುತ್ತಮುತ್ತ ಪ್ರತಿಯೊಂದು ಭಾಗನೂ ಹಚ್ಚ ಹಸಿರಿನಿಂದ ಕಂಗೊಳಿಸ್ತಿದೆ.
ಹಸಿರೇ ಇದೆ,
ಸೊ ಹಾಗಾಗಿ ನಮ್ಗೆ ಅದೊಂದು ಒಳ್ಳೆಯ, ಅದು ನಮ್ಮ ಶಾಲೆಯ ಒಂದು ಒಳ್ಳೆಯ ಸೌಭಾಗ್ಯ.
ಒಳ್ಳೆ ಎನ್ವೈರ್ಮೆಂಟಲ್ಲಿ ಮಕ್ಕಳು ಶಿಕ್ಷಣ ಕಲಿತವ್ರೆ. Thank you sir. ಹೇಳಿ ಸರ್, ಇವತ್ತೇನು ವಿಶೇಷ?
ಸರ್, ನಾವು ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಣೆ ಮಾಡ್ತಿದ್ದೀವಿ ಸರ್. ಇದು ಪ್ರತಿ ವರ್ಷ ಜೂನ್ 5ನೇ ತಾರೀಕು ವಿಶ್ವ ಪರಿಸರ ದಿನಾಚರಣೆಯನ್ನು ಮಾಡ್ತಾ ಇದ್ದೇವೆ. ವಿಶ್ವ ಪರಿಸರ ದಿನಾಚರಣೆಯನ್ನು 1974 ಜೂನ್ 5ನೇ ತಾರೀಕು ಮೊದಲ ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಣೆ ಮಾಡಲಾಯಿತು.
ಶಾಲೆನಲ್ಲಿ ಏನು ಮಾಡ್ತಿದ್ರಿ?
ಈಗ ವಿಶ್ವದಾದ್ಯಂತ ನಡೀತಾ ಇದೆ. ನಮ್ಮ ಶಾಲೆಯಲ್ಲಿಯೂ ಸಹ ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಪರಿಸರ ಮಾನವ ಜೀವಿಗೂ ಸೇರಿ ಪ್ರತಿಯೊಂದು ಪ್ರಾಣಿ ಪಕ್ಷಿಗಳಿಗೂ ಹಾಗೂ ವನ್ಯಜೀವಿ ಸಂರಕ್ಷಣೆಗಳಿಗೂ ಆಹಾರ, ಗಾಳಿ ಮತ್ತು ಅಗತ್ಯ ಸೌಕರ್ಯಗಳನ್ನು ಒದಗಿಸ್ತಾ ಇದೆ. ನಾವು ಪರಿಸರ ಸಮೃದ್ಧಿ ಮಾನವ ಜೀವನಕ್ಕೂ ಪ್ರತಿಯೊಂದು ಪ್ರಾಣಿಯ ಜೀವನದ ಅಸ್ತಿತ್ವಕ್ಕೂ ಬಹಳ ಅವಶ್ಯಕವಾದದ್ದು. ಆದುದರಿಂದ ನಾವು ಆದಷ್ಟು ಪರಿಸರವನ್ನು ಸಂರಕ್ಷಿಸಬೇಕು. ಮರಗಿಡಗಳನ್ನು ಕಡಿಯದೆ ಮರಗಳನ್ನು ಅಥವಾ ಸಸ್ಯಗಳನ್ನು ಮಕ್ಕಳಲ್ಲಿ ಪರಿಸರದ ಬಗ್ಗೆ ಜಾಗೃತಿಯನ್ನು ಮೂಡಿಸ್ಲಿಕ್ಕೆ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಸರ್.
ಅಲ್ಲ, ನೀವು ಮಕ್ಕಳಲ್ಲಿ ಆ ಜಾಗೃತಿ ಮೂಡಿಸ್ತಾ ಇದ್ರಾ? ಓಕೆ, ಏನು ಅಂದರೆ ಒಂದು ಮೆರವಣಿಗೆ ಹೋಯ್ತಾ, ಪ್ರೊಸೆಷನ್
ನಾವು ಹೌದು ಸರ್, ನಾವು ದೇವರಪಟ್ಟಣ ತನಕಲೂ ಮೆರವಣಿಗೆ ಹೋಗಿ ಬಂದಿದ್ದೀವಿ ಸರ್.
ಏನಾದರೂ ಸಸಿಗಳು ನೆಡೋವಂಥದ್ದು?
ಯಾವುದು ಸರ್, ಈ ಸಸಿ ಕಾರ್ಯಕ್ರಮದಲ್ಲಿ ನಮ್ಮ ಫಾರ್ಮಸಿ ಕಾಲೇಜಿನ ಆಡಳಿತಾಧಿಕಾರಿ, ನಮ್ಮ ವಿದ್ಯಾ ಶಿಕ್ಷಣ ಸಂಸ್ಥೆಯ ವ್ಯವಸ್ಥಿತ ಮ್ಯಾನೇಜಿಂಗ್ ಡೈರೆಕ್ಟರ್ ಆದಂಥ ಅರ್ಜುನ್ ಸರ್ ಅವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸರ್.
ಎಷ್ಟು ಸಸಿ ನೆಡ್ತೀರಾ ಸರ್? ಎಷ್ಟು ಸಸಿ ನೆಡ್ತೀರಾ ಇವತ್ತು?
ನಾವೀಗ ಸುಮಾರು ಸಸ್ಯಗಳನ್ನು ಇಟ್ಟಿದ್ದೀವಿ ಸರ್. ಇವತ್ತು ಒಂದು ಕಾರ್ಯಕ್ರಮಕ್ಕೆ ಸ್ವಲ್ಪ ಸಸ್ಯಗಳನ್ನು ನೆಡೋ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ ಸರ್.
ಓಕೆ, ನಿಮ್ಮ ಹೆಸರು?
ನಮ್ಮ ಹೆಸರು ಅಬ್ಬಾಸ್ ಅಂತ ಹೇಳಿ ಸರ್.
ಎಲ್ಲ ಏನಾಗಿದ್ರಿ ಸರ್ ಇಲ್ಲಿ?
ನಾವಿಲ್ಲಿ ಹೈಸ್ಕೂಲ್ ಹೆಡ್ ಮಾಸ್ಟರ್ ಆಗಿದ್ದೀವಿ sir.
Thank you.
Geetha sir, Geetha ಅಂದ್ಬಿಟ್ಟು ನಾನು ವಿದ್ಯಾ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನಲ್ಲಿ ಸೈನ್ಸ್ ಟೀಚರ್ ಆಗಿ ವರ್ಕ್ ಮಾಡ್ತಿದ್ದೆ ಹೈಸ್ಕೂಲ್.
Geetha, okay. ಹಾಂ, ಇವತ್ತೇನು ಸೆಲೆಬ್ರೇಟ್ ಮಾಡ್ತಿದ್ರೆ ಅದ್ರ ವಿಶೇಷ ಹೇಳಿ ಮೇಡಮ್.
ಸರ್, ನಾವು ಇವತ್ತು ವರ್ಲ್ಡ್ ಎನ್ವೈರನ್ಮೆಂಟಲ್ ಡೇನ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಎವ್ರಿ ಇಯರ್ ಜೂನ್ 5 ನಾವು ಇದನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಈ ವರ್ಷದ ಥೀಮ್ ಏನಪ್ಪ ಅಂತ ಅಂದರೆ, so we reduce plastics, plastic ban day ಅಂತ ಅಂದ್ಬಿಟ್ಟು ರೆಡ್ಯೂಸ್, ರಿಯೂಸ್, ರೀಸೈಕ್ಲಿಂಗ್ ಮಾಡುವಂಥ ಉದ್ದೇಶದಿಂದ ಎಲ್ಲ ಮಕ್ಕಳು ಇಲ್ಲ ಎಲ್ಲ ನಾಗರಿಕರು ಸಹ ಸೇರಿ ಪರಿಸರ ಸಂರಕ್ಷಣೆ ಮಾಡಲಿಕ್ಕೋಸ್ಕರ ಪ್ಲಾಸ್ಟಿಕ್ನ ಆದಷ್ಟು ಬ್ಯಾನ್ ಮಾಡಬೇಕು.
ನೇಚರ್ನ ತುಂಬ ಚೆನ್ನಾಗಿ ಇಟ್ಕೋಬೇಕು. ಹಾಗಾಗಿ ಮನೆ ಸುತ್ತಮುತ್ತ ಎಲ್ಲ ಪರಿಸರನ ಸಂರಕ್ಷಣೆಯಾಗಿ ಇಟ್ಕೊಂಡ್ರೆ ನಮ್ಮ ಅರ್ತು ಕೂಡ ಚೆನ್ನಾಗಿರುತ್ತೆ. ನಾವು ಭೂಮಿ ಅನ್ನೋದು ನಮ್ಮದು ಪ್ಲಾನೆಟ್. ಸೊ ಹಾಗಾಗಿ ಅದನ್ನು ನಾವು ಸೇವ್ ಮಾಡೋದಕ್ಕೋಸ್ಕರ ನಾವೆಲ್ಲರೂ ಕೂಡ ತುಂಬ ವರ್ಷಗಳ ನಂತರ ನಾವು ಕೂಡ ಸೇವ್ ಆಗ್ಬೋದು, ಲೈಕ್ ಈ ನೇಚರ್ನ ನಾವು ಉಳಿಸ್ಬೋದು ಅನ್ನೋ ಅರ್ತ್ ಅನ್ನೋ ಪ್ಲಾನೆಟನ್ನು ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
Thank you.
ನಮಸ್ತೆ, ನಾನು ಪ್ರೊಫೆಸರ್ HS ಕೀರ್ತಿ ಅಂತ ಅಂದ್ಬಿಟ್ಟು ಫಾರ್ಮಸಿ ಕಾಲೇಜಿನ ಕ್ಯಾಂಪಸ್ ಡೈರೆಕ್ಟರ್ ಆಗಿದ್ದೀನಿ, ವಿದ್ಯಾ ಕಾಲೇಜ್ ಆಫ್ ಫಾರ್ಮಸಿದು. ಈಗ ವರ್ಲ್ಡ್ ಎನ್ವಿರಾನ್ಮೆಂಟ್ ಡೇ ಸೆಲೆಬ್ರೇಷನ್ ಏನಕ್ಕೆ ಮಾಡ್ತೀವಪ್ಪ ಅಂತಂದರೆ, ಗ್ರೀನ್ರಿ ಮತ್ತು ನಮ್ಮ ಎನ್ವಿರಾನ್ಮೆಂಟು ನಮ್ಮನ್ನು ಎಕೋಸಿಸ್ಟಮ್ನ ಬ್ಯಾಲೆನ್ಸ್ ಮಾಡೋಕ್ಕೆ ಒಂದು ಹೆಲ್ಪ್ ಮಾಡಲಿ ಅನ್ನೋ ಉದ್ದೇಶಕ್ಕೆ. ಇವತ್ತಿನ ಕಾಲದಲ್ಲಿ ಎಲ್ಲ ಕಾಂಕ್ರೀಟ್ ಜಂಗಲ್ ಅನ್ನೋ ಒಂದು ಕಾನ್ಸೆಪ್ಟ್ ಬಂದ್ಬಿಟ್ಟಿದೆ. ಎಲ್ಲಿಂದ್ರಲ್ಲೇ ರೋಡ್ಗಳಾಗ್ತಾ ಇದೆ, ಬಿಲ್ಡಿಂಗ್ಗಳಾಗ್ತಾ ಇದೆ, ಸಿಮೆಂಟ್ ಬಂದು ಕೂರ್ತಾ ಇದೆ. ಸೊ ಮಳೆ ನೀರು ಕೂಡ ಬಿದ್ದಿದ್ದು ಭೂಮಿ ಒಳಗೆ ಹೋಗೋಕ್ಕೆ ಕಷ್ಟ ಆಗ್ತಾ ಇದೆ. ಎಲ್ಲೋ ಹರಿದು ಹೋಗಿ ಎಲ್ಲೋ ಹೋದರೆ, ಇಲ್ಲಿ ಲೋಕಲಲ್ಲಿ ಎಲ್ಲಿ ಮಳೆ ಬಿದ್ದಿರುತ್ತೋ ಅಲ್ಲಿ ಈವನ್ ಬೋರ್ ಹಾಕಿದ್ರು ಕೂಡ ನೀರು ಸಿಗ್ತಾ ಇಲ್ಲ ಒಂದು. ಎರಡನೇದು, ಈ ಗಿಡ ಮರಗಳನ್ನ ನಾವೇನು ಮಾಡ್ತೀವಿ, ಏನಂತ ಕರಿಬೇಕು? ಆಕ್ಸಿಜನ್ ಸಿಲಿಂಡರ್ ಅಂತ ಕರಿಬೇಕಾಗತ್ತೆ. ಆಕ್ಸಿಜನ್ ಒಬ್ಬ ಮನುಷ್ಯನಿಗೆ ಉಸಿರಾಡೋಕ್ಕೆ ಎಷ್ಟು ಇಂಪಾರ್ಟೆಂಟು, ಅಷ್ಟು ಇಂಪಾರ್ಟೆನ್ಸ್ ನಾವು ಈ ಗಿಡ ಮರಗಳಿಗೆ.
ಇದು ಶುದ್ಧವಾದ ಗಾಳಿ.
ಶುದ್ಧವಾದ ಗಾಳಿ, ಆಕ್ಸಿಜನ್ ಬೇಕು. ಯಾಕೆಂದರೆ ನಮ್ಮ ಬಾಡಿ ಸಿಸ್ಟಮ್ ಯಾವ ಥರ, ನೇಚರ್ ಯಾವ ಥರ ನಮ್ಮನ್ನು ಡಿಸೈನ್ ಮಾಡಿದೆ ಅಂದರೆ, ಮರಗಳಿಂದ ಬರೋ ಆಕ್ಸಿಜನ್ನ ಮನುಷ್ಯರು, ಪ್ರಾಣಿಗಳು ಎಳ್ಕೊಂಡು ಮತ್ತೆ ನಾವು ಬಿಡೋ ಕಾರ್ಬನ್ ಡೈಆಕ್ಸೈಡ್ನ ಅದು ಕನ್ಸ್ಯೂಮ್ ಮಾಡಿ ಮತ್ತೆ ಆಕ್ಸಿಜನ್ ನಮ್ಗೆ ಕೊಡುತ್ತೆ. ಸೊ ಇದರಲ್ಲಿ ಇಂಬ್ಯಾಲೆನ್ಸ್ ಆಗಕ್ಕೆ ಸ್ಟಾರ್ಟ್ ಆಗಿದೆ already because of the urbanisation. Okay, luckily ನಮ್ಮ ಕ್ಯಾಂಪಸ್ಸು ಗ್ರೀನ್ರಿ ಮಧ್ಯೆ ಇರೋದು ನಮಗೆ ಭಾಳ ಖುಷಿ ಕೊಡೋ ವಿಚಾರ.
ಅಲ್ಲ, ಈ ಇಂಪಾರ್ಟೆನ್ಸ್ ಮಕ್ಕಳಿಗೆ.
ನಮ್ಮ ಮಕ್ಕಳಲ್ಲಿ ಆಕ್ಸಿಜನ್ ಲೆವೆಲ್ ಚೆಕ್ ಮಾಡಿದ್ರೆ ಆಲ್ಮೋಸ್ಟ್ ಕಂಪ್ಲೀಟ್ ಇರುತ್ತೆ ಕಂಪೇರ್ಡ್ ಟು ಎನಿ ಸಿಟಿ.
ಹೆಸರೇಳು.
My name is Harshini. I am studying in Vidya Education Society. Today's day is Environmental Day. We celebrate Environmental Day every year on June 5th. We celebrate this Environment Day from 1730. And the theme of
Today special, today special.
Environmental Day and the theme of 2025 is the beating of plastic. And so we
How many students here gather?
Around 1,000.
1000. Okay.
So our school was very green, and we can breathe properly. We can't get diseases so many.
Thank you.
Save ourselves.
Thank you. ಪರಿಸರ ಅಂದರೆ ಅಸಡ್ಡೆ ತೋರುವ ಈ ಜಮಾನಕ್ಕೆ ಎಳೆ ವಯಸ್ಸಲ್ಲೇ ಪರಿಸರದ ಮಹತ್ವ ಸಾರುವುದು ಬಹಳ ಮುಖ್ಯ. ಆ ಕೆಲಸ ಎಲ್ಲ ಶಾಲಾ ಕಾಲೇಜು ಸಂಘ ಸಂಸ್ಥೆಗಳಿಂದ ಆಗಲಿ ಅನ್ನೋ ಸದಾಶಯ ಕೂಡ ನಮ್ಮದು. Bureau report, Belagere news.